Hello my dear friends, welcome back to S P Modi Study Adda YouTube channel.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು the man upstairs ಲೆಸನ್ನ ಸಂಪೂರ್ಣ ಸಮರಿಯನ್ನು ನೋಡಲಿದ್ದೇವೆ. ಸ್ನೇಹಿತರೆ, ನೀವು ಕೊನೆ ತನಕ ನೋಡಿ. ನೀವು ಮಧ್ಯದಲ್ಲಿ ಬಿಟ್ಟು ಹೋಗಿ ಮತ್ತೆ ನನಗೆ ಕಂಪ್ಲೇಂಟ್ ಮಾಡಬೇಡಿ. ಮಾರ್ಕ್ಸ್ ಬರೋ ಮಾರ್ಕ್ಸ್ ಬಂದಿಲ್ಲ, ನಮಗೆ ಯಾವ ರೀತಿಗೆ ಬರೀಬೇಕು ಗೊತ್ತಾಗಲಿಲ್ಲ, ಸರಿಯಾಗಿಲ್ಲ ಎಂದು ನನಗೆ ಕಂಪ್ಲೇಂಟ್ ಮಾಡಬೇಡಿ. ಕೊನೆ ತನಕ ನೋಡಿ. ಐದು ಮಾರ್ಕ್ಸಿಗೆ ಯಾವ ರೀತಿಯಾಗಿ ಬರೀಬೇಕು, ಹತ್ತು ಮಾರ್ಕ್ಸಿಗೆ ಯಾವ ರೀತಿಯಾಗಿ ಬರೀಬೇಕು ಮತ್ತು ಪಾಯಿಂಟ್ಸ್ಗಳನ್ನು ಹಾಕಬೇಕೆ ಹಾಕಬಾರದು, ಈ ಎಲ್ಲ ನಿಮಗೆ ಕೊನೆ ತನಕ ನೋಡಿದರೆ ಅರ್ಥವಾಗುತ್ತದೆ. ತಾವು ಸ್ಕಿಪ್ ಮಾಡಿ ನೋಡಿ ಮತ್ತೆ ನನಗೆ ಕಂಪ್ಲೇಂಟ್ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ, ಈಗ ನಾನು ಯಾವ ರೀತಿಯಾಗಿ ಬರೀಬೇಕೆಂದು ಹೇಳ್ತೇನೆ. ಸ್ನೇಹಿತರೆ, ಇದು ಇಂಟ್ರೊಡಕ್ಷನ್ ಇದೆ ಅಲ್ವಾ, ಇಂಟ್ರೊಡಕ್ಷನನ್ನು ನೀವೇ ಬರೆಯಬೇಕು, ನೀವೇ ಓದಿಕೊಂಡು ಬರೆಯಿರಿ. ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಎಕ್ಸ್ಪ್ಲೇನ್ ಮಾಡಿದರೆ ತುಂಬ ಸಮಯ ಹೆಚ್ಚಾಗ್ಬೋದು ಮತ್ತು ಇದರಲ್ಲಿ ಯಾರು ಬರೆದಿದ್ದಾರೆಂದು ಮೇನಾಗಿ ಬರೆಯಬೇಕಾಗುತ್ತದೆ. ಇದೆಲ್ಲವನ್ನು ನೋಡಿಕೊಳ್ಳಿ ನೀವು. ಮೇನ್ ಪಾಯಿಂಟ್ ಕಡೆಗೆ ಬರೋಣ. ಇವೇನು ಪಾಯಿಂಟ್ ಇದೆ ಅಲ್ವಾ, ನಾನು ಒಟ್ಟಾಗಿ ನಿಮಗೆ ಹನ್ನೊಂದು ಪಾಯಿಂಟ್ಗಳನ್ನು ಕೊಟ್ಟಿದ್ದೇನೆ. ಆ ಹನ್ನೊಂದು ಪಾಯಿಂಟ್ಗಳನ್ನು ನೀವು ನೆನಪಿಟ್ಟುಕೊಳ್ಳಿ. ಆದರೆ ಹೇಳ್ತೀನಿ, ಎಕ್ಸಾಮ್ನಲ್ಲಿ ಇವುಗಳನ್ನು ಬರೆಯಲಿಕ್ಕೆ ಹೋಗಬೇಡಿ. ನಾನು ಯಾವ ಯಾವ ಪಾಯಿಂಟ್ಗಳನ್ನು ಬರೆಯ ಅನ್ನುತ್ತೇನೋ ಅಷ್ಟು ಮಾತ್ರಗಳನ್ನು ಬರೆಯಿರಿ ಮತ್ತು ಅದು ಹೇಗೆ ಬರೆಯ ಅನ್ನುತ್ತೇನೋ ಅದೇ ರೀತಿಯಾಗಿ ಬರೆಯಿರಿ. ಅಂದರೆ ನಮಗೆ ಹೆಚ್ಚಿನ ಅಂಕಗಳು ಬರುವ ಸಾಧ್ಯತೆ ಇದೆ. ಬನ್ನಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೇನೆ ನೋಡಿ. And Val Valentine's peaceful life. And Valentine lived in quietly in a small room of boarding house, and she liked a calm and peaceful life where no one disturbed her and everything stayed simple. ಅಂದರೆ ಇಲ್ಲಿ ಒಂದು ಒಬ್ಬ ಮಹಿಳೆಯ ಮತ್ತು ಪುರುಷನ ಕತೆ ಬರ್ತದೆ ಸ್ನೇಹಿತರೆ. ಇಲ್ಲಿ ನಾವು ಸ್ವಲ್ಪ ನಿಮಗೆ ಬ್ರೀಫಾಗಿ ಏನು ಹೇಳ್ತೇನೆ ಅಂದರೆ, ಕೆಲವೊಂದು ಸಂದರ್ಭದಲ್ಲಿ ನಮಗೆ ದುಃಖ ಮಾಡೋದು ಯಾವುದೇ ವ್ಯಕ್ತಿಗಳಲ್ಲ ಸ್ನೇಹಿತರೆ, ನಮ್ಮ ಕಷ್ಟಗಳೇ ನಿಮಗೆ ಕೆಲವೊಂದು ಬಾರಿ ದುಃಖ ನೀಡ್ತಿರ್ತವೆ. ಅದಕ್ಕೆ ಒಂದು ಅದ್ಭುತ ಉದಾಹರಣೆಯೇ ಈ ಕಥೆಯಾಗಿದೆ. ಇಲ್ಲಿ ಒಬ್ಬಳ ವ್ಯಕ್ತಿ ಇರುತ್ತಾಳೆ, ಅವಳ ಹೆಸರು ಆ್ಯನ ವ್ಯಾಲೆಂಟೈನಸ್ ಇದೆ ಅಲ್ವಾ, ಇದೇ ಅವಳ ಹೆಸರು. ಅವಳು ಪೀಸ್ಫುಲ್ ಲೈಫನ್ನು ಇಷ್ಟಪಡ್ತಿರ್ತಾಳೆ. ಒಂದು ರೂಮ್ನಲ್ಲಿ ಅವಳು ಅತ್ಯಂತ ಒಂದು ಸ್ಮಾಲ್ ರೂಮ್ನಲ್ಲಿ ಅವಳು ಶಾಂತವಾಗಿ ಕ್ವೈಟ್ಲಿಯಾಗಿ ಇರ್ತಾಳೆ. ಅವರು ಈ ರೀತಿಯಾದ ಜೀವನವನ್ನೇ ಇಷ್ಟಪಡ್ತಿರ್ತಾಳೆ. ಅಲ್ಲಿ ಯಾರೂ ಅವಳಿಗೆ ಡಿಸ್ಟರ್ಬ್ ಮಾಡ್ತಿರುವುದಿಲ್ಲ. ಎಲ್ಲವೂ ಎಲ್ಲವೂ ಅಲ್ಲಿ ಸಿಂಪಲ್ ಆಗಿರುತ್ತದೆ. ಅಂದ್ರೆ ಆದರೆ ಒಂದು ದಿನ ಒಂದು ಪ್ರಾಬ್ಲಮ್ ಬರುತ್ತದೆ, ಅದನ್ನೇ ಹೇಳ್ತೇನೆ ನೋಡಿ. The problem begins ಈ ರೀತಿ ಸ್ನೇಹಿತರೆ, ಇದು ಒಂದೇ ಪಾಯಿಂಟ್ ಇದೆ ಅಲ್ವಾ, ಇದು ಒಂದೇ ಪಾಯಿಂಟ್ ಅಂತ ಹಾಕಿ ನೀವು ಈ ಒಂದೇ ಪಾಯಿಂಟನ್ನು ಹಾಕಿ ಈ ಒಂದನೇ ಪ್ಯಾರ ಆಗಿರ್ಬೋದು, ಒಂದನೇ ಪ್ಯಾರ, ಎರಡನೇ ಪ್ಯಾರ ಮತ್ತು ಮೂರನೇ ಪ್ಯಾರ ಬರೆಯಿರಿ. ಮೂರು ಜಾಯಿಂಟಾಗಿ ಬರೆಯಿರಿ. ಮತ್ತು ಎರಡನೇ ಪ್ಯಾರ ನೀವು ಹಾಕಲಿಕ್ಕೆ ಹೋಗಬೇಡಿ. ಎರಡನೇ ಪ್ಯಾರ, ಎರಡನೇ ಪಾಯಿಂಟ್ ಮತ್ತು ಮೂರನೇ ಪಾಯಿಂಟ್ ಮತ್ತು ಇದನ್ನು ನೀವು ಒಂದನೇ ಪಾಯಿಂಟ್ ಹಾಕಿ, ಒಂದನೇ ಪಾಯಿಂಟ್ ಮಾತ್ರ ಹಾಕಿ ಈ ಮೂರು ಪ್ಯಾರ ಈ ಮೂರು ಪ್ಯಾರಾಗಳನ್ನು ಕೂಡಿಸಿ ಬರೆಯಿರಿ ಸ್ನೇಹಿತರೆ. ಒಂದು ಪಾಯಿಂಟ್ ಹಾಕಿ ಒಂದು ದೊಡ್ಡ ಪ್ಯಾರ ಮಾಡಿ, ಅಂದರೆ ಅದು ಯುನಿಕ್ನೆಸ್ ಕಾಣುತ್ತದೆ.
The problem begins. Her peaceful life changed when a young artist come to live in a room upstairs because he made a loud noise, moved heavy things and practiced strange accessories that irritate her every day. ಒಂದು ಪ್ರಾಬ್ಲಮ್ ಬರ್ತದೆ. ಏನಪ್ಪಾ ಅಂದರೆ, ಯಾವಾಗ ಒಬ್ಬ ವ್ಯಕ್ತಿ, ಅಂದರೆ ಒಬ್ಬ ಬಡ ಆರ್ಟಿಸ್ಟ್, ಅವ ಅವಳು ಯಾವ ರೂಮ್ನಲ್ಲಿ ವಾಸಿಸ್ತಿರ್ತಾಳ ವಾಸಿಸುತ್ತಿರ್ತಾಳೋ ಆ ಮಹಡಿಯ ಮೇಲೇ ಇನ್ನೊಬ್ಬ ವ್ಯಕ್ತಿಯು, ಅಂದರೆ ಅದೇ ಆರ್ಟಿಸ್ಟ್ ಬಂದು ಅಲ್ಲಿ ವಾಸಿಸುತ್ತಾನೆ. ಆದರೆ ಅವನಿಗೆ ಅವನು ಏನೆಲ್ಲ ತೊಂದರೆ ಕೊಡ್ತಾನೆ ಅಂದರೆ, ಲೌಡ್ಲಿಯಾಗಿ ಹಾಡೋದಾಗಿರಬಹುದು, ತುಂಬ ಜೋರಾಗಿ ಆವಾಜ್ ಮಾಡುವುದಾಗಿರ್ಬೋದು, ಮತ್ತು ತುಂಬ ಮಾಡ್ತಿರ್ತಾನೆ. ಈ ರೀತಿಯಾಗಿ ಮಾಡ್ತಿರ್ತಾಗ ಅವಳಿಗೆ ಇರಿಟೇಟ್ ಆಗುತ್ತದೆ ಸ್ನೇಹಿತರೆ, ಒಂಥರ ತೊಂದರೆ ಉಂಟಾಗುತ್ತದೆ ಅವಳಿಗೆ. And becomes angry and become very angry because the noise disturbed her sleep and work, and she felt that the man upstairs did not care about other people in house. ಅಂದರೆ ಅವಳು ಡಿಸೈಡ್ ಮಾಡಿ ಬಿಡ್ತಾಳೆ. ಅಂದರೆ ಅವಳು ತುಂಬ ಏನದು ಕೋಪಗೊಂಡು ಬಿಡ್ತಾಳೆ. ಅವ ಅವಳಿಂದ ಅವನು ಏನೆಲ್ಲ ಲೌಡಾಗಿ ವಾಯ್ಸ್ ಮಾಡ್ತಿರ್ತಾನೋ ಅವ ಅದರಿಂದ ಅವಳಿಗೆ ಸರಿಯಾಗಿ ನಿದ್ದೆ ಮಾಡಲಿಕ್ಕೆ ಆಗ್ತಿರುವುದಿಲ್ಲ, ಸರಿಯಾಗಿ ಕೆಲಸ ಮಾಡೋದಕ್ಕೆ ಆಗ್ತಿರುವುದಿಲ್ಲ. ಅದರಿಂದ ಅವಳು ತುಂಬ ಅಪ್ಸ ಅಪ್ಸೆಟ್ ಆಗಿ ಬಿಡೋದಾಗಿರ್ಬೋದು, ಇಂಥ ಮುಂತಾದವುಗಳು ಅವಳಿಗೆ ಆಗುತ್ತದೆ. ಆದ್ದರಿಂದ ಅವಳು ಏನು ತಿಳ್ ತಿಳಿದುಕೊಳ್ಳುತ್ತಾಳೆ ಅಂದರೆ, ಆ ವ್ಯಕ್ತಿಗೆ ಬೇರೆ ಮಂದಿಯ ಚಿಂತೆನೇ ಇಲ್ವ ಎಂದುಕೊಂಡು ಬರ್ತಾನೆ. ನೋಡಿ ಇಲ್ಲಿ, ಅದರ್ ಪೀಪಲ್ ಇನ್ ಹೌಸ್, ತನ್ನ ಮನೆಯಲ್ಲಿ ವಾಸಿಸುವ ಇನ್ನೊಂದು ಇನ್ನು ಬೇರೆ ಜನರ ಬಗ್ಗೆ ಚಿಂತೆನೇ ಇಲ್ಲ ಎಂದು ಅವಳು ಅಂದುಕೊಂಡು ಬಿಡುತ್ತಾಳೆ. She decided to complain. One day Anne gathered her courage and went uh, upstairs to tell him clearly that he must stop making noise and must behave like a responsible person in the house. ಇನ್ನು ಸ್ನೇಹಿತರೆ, ಇದು ನಾಲ್ಕನೇ ಪಾಯಿಂಟ್ ಇದೆ ಅಲ್ವಾ, ಈ ಪಾಯಿಂಟನ್ನು ಹಾಕಿ ನಾನು ಇನ್ನು ಕೆಳಗಿನ ಮೂರು ಪ್ಯಾರೆಗಳಿವೆ, ಅದನ್ನು ಜಾಯಿಂಟ್ ಮಾಡಿ ನೀವು ಬರೆಯಿರಿ. ಈ ಪಾಯಿಂಟ್ಗಳನ್ನು ಹಾಕಲಿಕ್ಕೆ ಹೋಗಬೇಡಿ, ಈ ಪಾಯಿಂಟನ್ನು ಒಂದೇ ಮಾತ್ರ ಹಾಕಿ ಕೆಳಗಿನ ಮೂರು ಪ್ಯಾರೆಗಳನ್ನು ಬರೆಯಿರಿ. ಇದರ ಅರ್ಥ ನೋಡೋಣ. ಅವಳು ತುಂಬ ಕೋಪ ಆಗಿಬಿಡ್ತಾಳೆ. ಒಂದು ದಿನ ಡಿಸೈಡ್ ಮಾಡೇ ಬಿಡ್ತಾಳೆ ಅವನಿಗೆ ಹೋಗಿ ಹೇಳಬೇಕೆಂದು. ಆದ್ದರಿಂದ ಅವಳು ಡಿಸೈಡ್ ಮಾಡಿ ಮುಂದೆ ಮೇಲೆ ಹೋಗ್ತಾಳೆ. ಮೇಲೆ ಹೋಗಿ ಅವಳಿಗೆ ತಿಳಿಸ್ತಾಳೆ, ನೀನು ಈ ರೀತಿಯಾಗಿ ಸ್ಟಾಪ್ ಮಾಡಿಬಿಡು, ಈ ರೀತಿಯಾಗಿ ನಾಯ್ಸ್ ಮಾಡೋದನ್ನು, ಈ ರೀತಿಯಾಗಿ ಬಿಹೇವಿಯರನ್ನು ಮಾಡೋದನ್ನು ಬಿಟ್ಬಿಡು, ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ನೀನು ಬಿಹೇವಿಯರ್ ಮಾಡುತ್ವಾ ಮನೆಯಲ್ಲಿ ಅಂತ ಅವ್ರು ಹೇಳ್ಬಿಡ್ತಾಳೆ. ಇನ್ನು ಐದೇ ಪಾಯಿಂಟ್ ಕಡೆ ಬರೋಣ ಬನ್ನಿ. When she meet a man upstairs, she found out that his name was Owen Bentley. ಸ್ನೇಹಿತರೆ, ಈ ಶಬ್ದವನ್ನು ನೆನಪಿಟ್ಟುಕೊಳ್ಳಿ. ಆ ವ್ಯಕ್ತಿಯ ಹೆಸರೇನು ನಿಮಗೆ ಒನ್ ಮಾರ್ಕ್ಸಿಗೆ ಕೇಳಬಹುದು. ಇದು ತುಂಬಾನೇ ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಓವನ್ ಬೆಂಟ್ಲಿ ಅಂತ ನೀವೇನಾದರೂ ಉಚ್ಚಾರ ಮಾಡಿ ಕರೆ ಈ ಶಬ್ದವನ್ನು ನೀವು ನೆನಪಿಟ್ಟುಕೊಳ್ಳಲೇಬೇಕಾಗುತ್ತದೆ.
When she met the man upstairs, she out that his name was Owen Bentley and she was not rude or bad, but a soft-hearted and friendly young man who was trying to become a successful artist. ಅಂದರೆ ಯಾವಾಗ ಯಾವಾಗ ಅವ ಅವಳು ತಾಕೀತು ಮಾಡಲಿಕ್ಕೆ ಹೋಗ್ತಾಳಲ್ವ ಮೇಲೆ ಆ ವ್ಯಕ್ತಿಗೆ, ಆವಾಗ ಅವಳು ಏನು ಕಂಡುಕೊಳ್ಳುತ್ತಾಳಂದರೆ ಇವನು ಕೆಟ್ಟ ಅಥವಾ ಬಿರುಸಾದ ವ್ಯಕ್ತಿನಲ್ಲ, ಅವನು ಸಾಫ್ಟ್ ಹಾರ್ಟೆಡ್ ಅಂದರೆ ಅಂದರೆ ಅವನು ಕೂಡ ಹೃದಯವಂತ ಒಬ್ಬ ಮುಗ್ಧ ವ್ಯಕ್ತಿ ಮತ್ತು ಫ್ರೆಂಡ್ಲಿ ಯಂಗ್ ಮ್ಯಾನ್ ಅಂದರೆ ಅವನು ಕೊಳ್ತಾಳೆ. ಮತ್ತು ಇನ್ನೊಂದು ಏನು ಕಂಡುಕೊಳ್ಳುತ್ತಾಳೆ ಅಂದರೆ ಅವನು ಒಬ್ಬ ಸಕ್ಸಸ್ಫುಲ್ ಆರ್ಟಿಸ್ಟ್ ಆಗಲು ಪಡುವ ಕಷ್ಟಗಳನ್ನು ಮತ್ತು ಪಡುವ ಪ್ರಯತ್ನಗಳನ್ನು ಅವಳು ಅಲ್ಲೇ ಕ ಕಂಡುಕೊಳ್ಳುತ್ತಾಳೆ. ಇನ್ನು ಓನ್ ಸ್ಟ್ರಗಲ್ಸ್. ಆ್ಯನ್ ಆ್ಯನ್ ಇಲ್ಲಿ ಸ್ನೇಹಿತರೆ, ಆ್ಯನ್ ಅಂದರೆ ನೀವು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ್ಯನ್ ಅಂದರೆ ಅದು ಮಹಿಳೆಯ ಹೆಸರು, ಆ ಪೂರ್ತಿ ಹೆಸರು ಬೇಡ ಅಂತ ನಾನು ಶಾರ್ಟಾಗಿ ಬರ್ತಾ ಇರ್ತೇನೆ. ಆದರೆ ನೀವು ಆ ಶಬ್ದವು ಸರಿಯಾಗಿ ನೆನಪು ಉಳಿದರೆ ನೀವು ಅಲ್ಲಲ್ಲಿ ಆ ಶಬ್ದಗಳನ್ನು ಹೆಚ್ಚಾಗಿ ಬಳಸಿ ಸ್ನೇಹಿತರೆ, ಯಾಕಂದರೆ ಪ್ಯಾರ ದೊಡ್ಡದಾಗಿ ಕಾಣಬೇಕು. ಏನೇ ಆದರೂ ಅವರು ತುಂಬ ಡೀಪಾಗಿ ನೋಡೋದಿಲ್ಲ. ಕೆಲವೊಂದು ಹೈಲೈಟ್ ಮಾಡಿ ಸ್ನೇಹಿತರೆ, ಯಾವ್ಯಾವ ಅಂದರೆ ನಾನು ಆಗಲೇ ಕೆಲವೊಂದು ಪಾಯಿಂಟ್ ಹೇಳಿದ್ನಲ್ಲ, ಆ ಪಾಯಿಂಟ್ಗಳನ್ನ ನೀವು ಹೈಲೈಟ್ ಮಾಡಿ ಸಾಕು. ಈ ಕೆಳಗೆ ಈ ರೀತಿ ಹಾಕಿದರೆ ಅವರು ಅದನ್ನೇ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಕೂಡ ಹೆಚ್ಚಿಸುತ್ತವೆ. ಬನ್ನಿ ಈಗ ಮುಂದುವರೋಣ. Anne Sewing learned that Owens was struggling to earn money and he could not even pay his rent properly because he had not sold any paintings, which made his life very difficult. ಅಂದರೆ ಅವರು ಏನೋ ಅವಳು ತಿಳಿದುಕೊಳ್ಳುತ್ತಾಳೆ, ಏನೇನೋ ತಿಳಿದುಕೊಳ್ಳುತ್ತಾಳೆ ಅಂದ್ರೆ ಸ್ಟ್ರಗಲ್ಸ್ ಆಗಿರ್ಬೋದು, ಅವಳ ಅವನ ಪ್ರಯತ್ನ ಆಗಿರ್ಬೋದು, ಮತ್ತು ಅವನು ಏನೇನೋ ಕಷ್ಟ ಕೊಡ್ತಾನೆ ಅಂದರೆ ಅವನು ಸರಿಯಾದ ಅವನಿಗೆ ಸರಿಯಾದ ಹಣನೇ ಇರೋದಿಲ್ಲ. ಎಷ್ಟು ಮಟ್ಟಿಗೆ ಅಂದರೆ ಅದು ರೆಂಟಾಗಿ ಬಾಡಿಗೆ ಹಿಡಿದಿರ್ತಾನಲ್ಲ, ಆ ಬಾಡಿಗೆಯನ್ನು ಆ ಬಾಡಿಗೆಯನ್ನು ಕೊಡುವಷ್ಟು ಸಹ ಅವನಿಗೆ ಹಣ ಇರುವುದಿಲ್ಲ. ಮತ್ತು ಇನ್ನೇನು ಪ್ರಾಬ್ಲಮ್ ಆಗ್ತಿರ್ತವೆ ಅಂದರೆ ಅವನು ಅವನು ತಯಾರಿಸಿದ ಪೇಂಟಿಂಗ್ ಅದು ಸೆಲ್ ಆಗ್ತಿರುವುದಿಲ್ಲ. ಇದರಿಂದ ಅವನು ಲೈಫ್ ತುಂಬ ಡಿಫ್ ತುಂಬ ಅಂದರೆ ತುಂಬ ಡಿಫಿಕಲ್ಟ್ ಆಗಿ ಬಿಟ್ಟಿರ್ತಾರೆ ಬಿಟ್ಟಿರ್ತದೆ. ಇಲ್ಲಿ ಪಾಯಿಂಟ್ ನೀವು ಅನ್ಕೊಳ್ತಾ ಹೋಗ್ಬಿಟ್ಟು ನಾನು ಅರ್ಥ ಹೇಳ್ತಿರ್ತೇನೆ. After understanding his problems, Anne's anger slowly disappeared because she realized that he was not making noise to irritate her, but because he was sad, lonely and trying to cheer himself up. ಅಂದ್ರೆ ಅವಳಿಗೆ ಏನೇನೋ ತನ್ನ ಬರ್ತಾ ಬರ್ತಾ ಏನೇನೋ ಅರ್ಥ ಮಾಡಿಕೊಳ್ತಾಳೆ ಅಂದ್ರೆ, ಅವನು ನಾನು ಮೊದಲೇ ಹೇಳಿದೆನಲ್ಲ, ಅವನು ತುಂಬ ಬಿರುಸಾಗಿ ಅವಸ್ಥೆಗಿದ್ದ, ಡಿಸ್ಟರ್ಬ್ ಆಗ್ತಿರ್ತ ಅವನ ಹಾಡುಗಳಿಂದ. ಆ ಅವ ಏನೇನೋ ಅಂದು ಮೊದಲು ಏನು ಅಂದುಕೊಂಡಿರ್ತಾಳೆ ಅಂದರೆ ತನಗೆ ಡಿಸ್ಟರ್ಬ್ ಮಾಡಲು ಅವನು ಹಾಡುತ್ತಿರ್ತಾನೆ ಎಂದು ಅವನು ಅಂದುಕೊಂಡಿರ್ತಾಳೆ ಅವಳು. ಆದರೆ ಈಗ ಅವಳಿಗೆ ತಿಳಿಯುತ್ತದೆ, ಅವನು ತನ್ನ ಒಂಟಿತನ ಆಗಿರ್ಬೋದು, ತನ್ನ ಬೇಜಾರನ್ನು ಕಳೆಯಲು ತನ್ನಷ್ಟಕ್ಕೆ ತಾನೇ ಹಾಡುತ್ತಿರ್ತಾನೆಂದು ಅವಳಿಗೆ ಹೀಗೆ ಅರ್ಥವಾಗುತ್ತದೆ. ಅದೇ ಹೇಳಿದ್ದಾರೆ ನೋಡಿ.
After understanding his problems, Anne anger slowly disappeared. ಅಂದರೆ ಅವನು ಅರ್ಥ ಮಾಡಿಕೊಂಡ ನಂತರ ಅವಳ ಕೋಪ ಮಾಯವಾಗ್ತಾ ಬರುತ್ತದೆ. ಯಾಕೆಂದರೆ he realised that she was not making noise to irritate her. ಅಂದರೆ ಅವಳಿಗೆ ಇರಿಟೇಟ್ ಮಾಡಲು ಅವನೇನು ನಾಯ್ಸ್ ಮಾಡ್ತಿರೋದಿಲ್ಲ. ಯಾಕೆಂದರೆ he was sad, lonely and trying to cheer himself up. ಅಂದರೆ ತನ್ನಷ್ಟಕ್ಕೆ ತಾನೇ ಹುಮ್ಮಸ್ಸನ್ನು ತೆರೆದುಕೊಳ್ಳಲು ಅಥವಾ ಆ ಕಷ್ಟಗಳನ್ನು ಮರೆಯಲು ಅವನು ಆ ರೀತಿಯಾಗಿ ಹಾಡ್ತಿರ್ತಾರೆ. ಸ್ನೇಹಿತರೆ, ಇನ್ನು ಫ್ಯ ಈ ಪಾಯಿಂಟ್ ಹಾಕಿ ಒಂದನೇ ಒಂದನೇ ಪಾಯಿಂಟ್ ಆಯಿತು ಮತ್ತು ನಾಲ್ಕನೇ ಪಾಯಿಂಟ್ ಆಯಿತು. ಇನ್ನು ಎಂಟನೇ ಪಾಯಿಂಟ್ ಹಾಕಿ ಸ್ನೇಹಿತರೆ. ಎಂಟನೇ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಈ ಪಾಯಿಂಟ್ ಹಾಕಿ ನೀವು ಈ ಈ ಒಂದು ಒಂದು ಪ್ಯಾರ ಆಯ್ತು, ಎರಡು ಪ್ಯಾರ ಆಯಿತು, ಮೂರು ಪ್ಯಾರ ಆಯಿತು, ಇವುಗಳನ್ನು ನೀವು ಜಾಯಿಂಟಾಗಿ ಬರೆಯಿರಿ ಮತ್ತು ಈ ಪಾಯಿಂಟಿಗೆ ಈ ರೀತಿಯಾಗಿ ಅಂಡರ್ಲೈನ್ ಹಾಕಿ. Anne and Owen started taking taking kindly to each other, and Anne discovered that he was funny, gentle and full of dreams, and she began to enjoy his company. ಅಂದರೆ ಅವರು ಒಬ್ರಿಗೊಬ್ರು ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾವ ರೀತಿಯಿಂದ? ಪ್ರೀತಿಯಿಂದ ಇರಲ್ಲ, ಅಂದರೆ ಮುಗ್ಧತೆಯಿಂದ ಕೇಳಲು ಒಬ್ರಿಗೊಬ್ರು ಅರ್ಥ ಮಾಡ್ಕೋತಾರೆ. ಅದನ್ನೇ ಬರೆದ ಸ್ನೇಹಿತರೆ, ಫನ್ನಿಯಾಗಿರ್ಬೋದು, ನೀಟ್ಲಾಗಿರ್ಬೋದು, ಈ ರೀತಿಯಾಗಿ ನೀವು ಬರೆಯಿರಿ. ಅದೇ ಅವ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೋತಾರೆ, ಅದನ್ನೇ ಬರೆದಿರೋದು. ಇನ್ನು ಒಬ್ಬರು ಸ್ನೇಹಿತರಾದ್ರೆ ನಡ್ಬರ್ಕ್ ಅಲ್ಲಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದು ಸಹಜ ಅಲ್ವಾ? There is a still small misunderstanding bis between them because Anne was strict and practical. The Anne was strict and practical while when while Owen was careless. ಅಂದರೆ ಕೇರ್ಲೆಸ್ ಆಗಿರ್ತಾನೆ ಅವನು, careless. But there is a small problems but there but this sorry but this small problems made the story humorous and enjoyable. ಅಂದರೆ ಇನ್ನಾದರೂ ಅವರು ಒಬ್ರಿಗೊಬ್ರು ಅಷ್ಟು ಒಬ್ರು ಒಬ್ರಿಗೊಬ್ರು ಕೈಂಡ್ಲಿ ಆಗಿರ್ಬೋದು, ಪ್ರೀತಿಯಿಂದ ಮಾತನಾಡಿದರು, ಫ್ರೆಂಡ್ಶಿಪ್ ಆದರೂ ಸಹ ಅಲ್ಲಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಯಾಕೆಂದರೆ ಇಲ್ಲಿ ನೋಡು, ಆ ಮಹಿಳೆ ತುಂಬ ಸ್ಟ್ರಿಕ್ಟ್ ಮತ್ತು ಪ್ರಾಕ್ಟಿಕಲ್ ಆಗಿರುತ್ತಾಳೆ. ಆದರೆ ಅವು ಒಬ್ಬ ವ್ಯಕ್ತಿ ಇದ್ದಾನಲ್ವ, ಹುಡುಗ, ಅವನು ಕೇರ್ಲೆಸ್ ಆಗಿರ್ತಾನೆ. ಯಾವ ಕೇರ್ಲೆಸ್ ಆಗಿರುವ ಇದರಿಂದ ಅವರ ನಡುವೆ ಆಗಾಗ ಜಗಳವಾಗ್ತಿರ್ತವೆ. ಆದರೆ ಈ ಜಗಳಗಳೇ ಎಂಜಾಯಬಲ್ ಮಾಡ್ತವೆ ಈ ಸ್ಟೋರಿಯನ್ನು, ಈ ಎಂಜಾಯಬಲ್ ಮಾಡ್ತವೆ ಈ ಸ್ಟೋರಿಯನ್ನು. As day passed, their friendship grew slowly, and uh, and Anne began to care of him, and uh, Owen started feeling happily because someone finally understood him. ಅಂದರೆ ಸ್ಲೋ ಸ್ಲೋಲಿಯಾಗಿ ಸಣ್ಣಗೆ ಅವರಿಬ್ಬರ ಫ್ರೆಂಡ್ಶಿಪ್ ಗ್ರೋ ಆಗುತ್ತದೆ, ಅಂದರೆ ಬೆಳೆಯುತ್ತದೆ, ತುಂಬ ಆಳವಾಗಿ ಬೆಳೆಯುತ್ತದೆ. ನಂತರ ಆ ವ್ಯಕ್ತಿ ಆ್ಯನ್ ಮಹಿಳೆ ಇದ್ದಾಳಲ್ವ, ಅವಳು ಅವನನ್ನು ಕೇರ್ ಮಾಡತೊಡಗುತ್ತಾರೆ.
ನಂತರ ಅವನಿಗೂ ಸಹ ಖುಷಿಯಾಗುತ್ತದೆ. ಅವನು ಕೇರ್ ಮಾಡೋದ್ರಿಂದ ಅವನಿಗೂ ಸಹ ಖುಷಿಯಾಗುತ್ತದೆ. ಯಾ ಅದಕ್ಕೂ ಖುಷಿಯಾಗುತ್ತದೆ ಮತ್ತು ಮೇನಾಗಿ ಅದಕ್ಕೆ ಖುಷಿಯಾಗುತ್ತದೆ ಅಂದರೆ ಯಾರೋ ಒಬ್ಬ ವ್ಯಕ್ತಿ ತನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದಾರೆಂದು ಅವರಿಗೆ ಅವನಿಗೆ ಅದಕ್ಕೆ ಅವನಿಗೆ ಖುಷಿಯಾಗುತ್ತದೆ. ಒಬ್ಬ ವ್ಯಕ್ತಿ ನಮ್ಮನ್ನು ಅರ್ಥ ಮಾಡಿಕೊಂಡಾಗ ಎಲ್ಲರಿಗೆ ಖುಷಿಯಾಗುವುದು ಸಹಜ ಅಲ್ವಾ? ಅದೇ ರೀತಿ ಅವನಿಗೆ ಆಗಿದೆ. In the end, all anger and misunderstanding disappear, and the story ended in a happy happy way, showing that uh, knowing a person deeply can change our first wrong impression. ಅಂದರೆ ಇದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಅದು ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ. ಈ ಸ್ಟೋರಿ ಎಂಡ್ ಆಗುತ್ತದೆ. ಎಂಡ್ನಲ್ಲಿ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಒಬ್ರಿಗೊಬ್ಬರ ಮೇಲಿನ ಕೋಪಗಳು ಬರ್ಬರ್ತಾ ಬರ್ಬರ್ತಾ ಮಾಯವಾಗ್ತಾ ಹೋಗುತ್ತವೆ, ಅಂದರೆ ಕಡಿಮೆ ಆಗ್ತಾ ಬರ್ತವೆ. ಇದು ಎಲ್ಲಿ ಎಂಡ್ ಆಗುತ್ತದೆ? ಒಂದು ನಮಗೆ ಖುಷಿಯನ್ನು ನೀಡುವುದರ ಮೂಲಕ ಅಲ್ಲಿ ಆವಾಗ ಅದು ಎಂಡ್ ಆಗುತ್ತದೆ. ಒಬ್ರು ನಾವು ಫಸ್ಟ್ ಇಂಪ್ರೆಷನ್ ಮಾಡಿದಾಗ ಅದು ಏನೋ ತಪ್ಪಾಗಬಹುದು, ಆದರೆ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡಾಗ ಅದು ಸರಿಯಾಗುತ್ತದೆ. ಸತ್ಯ ಏನೆಂಬುದನ್ನು ನಮಗೆ ಆವಾಗ ಅರ್ಥವಾಗುತ್ತದೆ. ಸ್ನೇಹಿತರ, ಕನ್ಕ್ಲೂಷನ್ ನೀವೇ ಮಾಡಿಕೊಳ್ಳಿ, ಅದು ತುಂಬ ಸರಳವಾಗಿದೆ. ಇಷ್ಟೇ ಇದೆ, ಒಂದು ಮೂರು ಐದು ಲೈನ್ಗಳು ಮಾತ್ರವೇ, ನೀವೇ ಅರ್ಥ ಮಾಡಿಕೊಳ್ಳಿ. ತೊಗೊಳ್ಳಿ, ನಾನೇ ಹೇಳ್ಬಿಡ್ತೀನಿ ನೋಡಿ. The Man Upstairs in a sim is a simple, funny and heart warming story about misunderstanding, kindness and friendship. ಇದು ಇದೊಂದು ಸ್ಟೋರಿ ಒಂದು ಸಿಂಪಲ್ ಆಗಿರೋದು, ಫನ್ನಿ ಆಗಿರೋದು ಮತ್ತು ಹೃದಯಕ್ಕೆ ಹತ್ತುವಂಥ ಸ್ಟೋರಿ ಆಗಿದೆ. ಎದರ ಬಗ್ಗೆ ಅಂದರೆ, ಯಾವುದರ ಬಗ್ಗೆ ಅಂದರೆ, ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಕೈಂಡ್ನೆಸ್ ಮತ್ತು ಫ್ರೆಂಡ್ಶಿಪ್, ಇವು ಮೂರುಗಳ ಬಗ್ಗೆ ಹೃದಯಕ್ಕೆ ಹತ್ತಿರವಾಗುವ ಒಂದು ಸ್ಟೋರಿ ಆಗಿದೆ. ಇದು ನಮಗೆ ಏನನ್ನು ಕಲಿಸುತ್ತದೆ ಅಂದರೆ, it teaches that sometimes we judge people knowing their struggles, and when we try to understand them, relationship become warm and happily. ಅಂದರೆ ನಾವು ಒಬ್ಬರ ಕಷ್ಟಗಳನ್ನು, ಅಂದರೆ ಅವರವರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳದೆ ಅವರನ್ನು ನಾವು ಜಡ್ಜ್ ಮಾಡಿಬಿಡ್ತೇವೆ. ಈ ಸ್ಟ್ರಗಲ್ಸ್ ಪೀಪಲ್ಗಳ ಅವರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳದೆ ಅವರನ್ನು ನಾವು ಜಡ್ಜ್ ಮಾಡಿಬಿಡ್ತೇವೆ. ಯಾವಾಗ ನಾವು ಯಾವಾಗ ನಾವು ಒಬ್ಬ ವ್ಯಕ್ತಿಗಳ ಕಷ್ಟಗಳಾಗಿರ್ಬೋದು, ಅಂಥ ಸಮಸ್ಯೆಗಳನ್ನಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ತೀವೋ, ಆವಾಗ ಅವು ನಮ್ಮ ರಿಲೇಷನ್ಶಿಪ್ ತುಂಬ ವಾರ್ಮ್ ಮತ್ತು ಹ್ಯಾಪಿಯಾಗಿರ್ತೇವೆ. ನಾವು ಸಂ ಉತ್ತಮ ಸಂಬಂಧದಿಂದ ಬದುಕಬಹುದು ಸ್ನೇಹಿತರೆ. ಈ ರೀತಿಯಾಗಿ ನಾವು ಸಮರಿಯನ್ನು ನೋಡಿದ್ದೇವೆ. ಈ ಸಮರಿಯನ್ನು ನೀವು ಬರೆಯಬಹುದು. ಯಾವೆಲ್ಲ ಹೈಟ್ ಮಾಡಿ ಹೈಲೈಟ್ ಮಾಡಿ ಅಂತ ಹೇಳಿದ್ದನು, ಅವುಗಳನ್ನು ಹೈಲೈಟ್ ಮಾಡಿ ನೀವು ತುಂಬ ಉತ್ತಮ ಅಂಕಗಳನ್ನು ಗಳಿಸಬಹುದು. ಮತ್ತು ಇನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ, ಇದು ಪ್ಲೇಲಿಸ್ಟ್. ಇಲ್ಲಿಯವರೆಗೆ ನಾನು ಹೇಳಿರುವ ಬಿ ಎ ಫಸ್ಟ್ ಸೆಮ್ನ ಪಾಠಗಳ ಅಷ್ಟು ಸಮರಿ ಇವೆ. ನಾವು ತಾವು ತನ್ನು ಕ್ಲಿಕ್ ಮಾಡಿಕೊಳ್ಳಬಹುದು. ಇದು ಸಹ ತಮಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು. ಧನ್ಯವಾದಗಳು.